ನಮಸ್ಕಾರ. ಈ ದಿವಸ ಜೂನ್ ಮೂರು ಪದವೀಧರ ಕ್ಷೇತ್ರದ ಬೆಂಗಳೂರು ಪದವೀಧರ ಕ್ಷೇತ್ರದ ಚುನಾವಣೆ ನಡೀತಾ ಇದೆ. ಬೆಳಿಗ್ಗೆಯಿಂದ ಎಂಟು ಗಂಟೆಗೆ ಚುನಾವಣೆ ಪ್ರಕ್ರಿಯೆ ಪ್ರಾರಂಭ ಆಯಿತು. ಬಹಳ ಬಿರುಸಿನಿಂದ ನಡೀತಾ ಇದೆ. ನಾವಂತೂ ನಮ್ಮ ರಾಜಾಜಿನಗರ ಈ ಒಂದು ಕ್ಷೇತ್ರದ ಮತದಾನ ಬಹಳ ಚುರುಕಿನಿಂದ ನಡೀತಾ ಇದೆ. ಸಾಕಷ್ಟು ಹುಮ್ಮಸ್ಸಿನಿಂದ ಎಲ್ಲ ವೋಟರ್ಸ್ನ ಕರೆತಂದು ವೋಟ್ಗಳು ಮಾಡಿಸ್ತಾ ಇದ್ದೀವಿ. ನಿಜವಾಗಲೂ ಒಂದು ಒಳ್ಳೆ ಹುಮ್ಮನಸ್ಸಿನಿಂದ ಹುಮ್ಮ ಹುಮ್ಮನಸ್ಸಿನಿಂದ ಜನ ವೋಟ್ ಹಾಕ್ತಾ ಇದ್ದಾರೆ. ನಮಗಂತೂ ಭರವಸೆ ಇದೆ, ನಮ್ಮ ಅಭ್ಯರ್ಥಿ ರಾಮೋಜಿಗೌಡರು ಖಂಡಿತ ಈ ಸತಿ ತೇರ್ಗಡೆ ಆಗ್ತಾರೆ, ಜಯ ಜಯಶೀಲರಾಗ್ತಾರೆ ಅಂತ ನಾನು ಹೇಳಲಿಕ್ಕೆ ಬಯಸ್ತೀನಿ.
ಸರ್, ನಾಳೆ ಲೋಕಸಭಾ ಚುನಾವಣೆ ಫಲಿತಾಂಶ.
ಫಲಿತಾಂಶ ನೋಡೋಣ, ನಮಗಂತೂ ಭರವಸೆ ಇದೆ. ಅಟ್ಲೀಸ್ಟ್ ಕರ್ನಾಟಕದಲ್ಲಿ ನಾವಂತೂ ಡಬಲ್ ಡಿಜಿಟ್ ನಮ್ಮ ಏನು ನಮ್ಮ ಡಿ ಸಿ ಎಂ ಅವರು ಹೇಳಿದಿರೋ ಹೇಳಿರೋ ರೀತಿಲಿ ಖಂಡಿತ ನಾವು ಒಂದು ಕನಿಷ್ಠತಮ ಹತ್ತರಿಂದ ಹದಿನೈದು ಸೀಟ್ ಗೆಲ್ತೀವಿ ಅಂತ ನಮಗಾದ್ರೂ ಭರವಸೆ ಇದೆ. ನೋಡೋಣ, ಕಾದ್ ನೋಡೋಣ.
ಸರ್, ಇಂಡಿಯಾ ಒಕ್ಕೂಟ ಇನ್ನೂರ ತೊಂಬತ್ತೈದು ಖಚಿತ ಅಂತ ರಾಹುಲ್ ಗಾಂಧಿ ಅವರು ಹೇಳ್ತಾರೆ, ಏನು ಸರ್?
ಅದು ನಮ್ಮ ನಮಗಿರುವಂಥ ಭರವಸೆ. ಸಮೀಕ್ಷೆಗಳು ಏನೋ ಹೇಳ್ತಾ ಇದೆ, ಎಲ್ಲ ಸಮೀಕ್ಷೆಗಳು ಅದನ್ನು ಮೀರಿ ಕೆಲವು ಟೈಮ್ ಹೇಳಲಿಕ್ಕೆ ಆಗೋದಿಲ್ಲ. ನೋಡೋಣ, ಬರೀ ಸಮೀಕ್ಷೆ ಒಂದೇನೆ ನಾವು ನಂಬ್ಕೊಳ್ಲಿಕ್ಕೆ ಆಗೋದಿಲ್ಲ. ನಮ್ಗೆ ಖಂಡಿತ ಭರವಸೆ ಇದೆ.